ತವ್ರ ಮನೆಗೆ ಹೋಗದೇ ಇರೋಂಥ ಹೆಣ್ಣು ಯಾರಾದ್ರೂ ಇದ್ದಾಳ? ತವ್ರ ಮನೆ ಸ್ವಲ್ಪ ಕೆಟ್ಟಿದೆ, ಸರಿಯಾಗಬೇಕು ಅನ್ನೋದನ್ನ, ಆ ತವ್ರ ಮನೆಗೆ ಹೋಗಬೇಕು ಅನ್ನೋಂಥ ಅಪೇಕ್ಷೆ ಪಟ್ಟಿರಂಥ ಆ ಗೃಹಿಣಿಯ ಅಪೇಕ್ಷೆ. ಸ್ವಲ್ಪ ಅಣ್ಣ ತಮ್ಮ ಸರಿಯಾಗಿ ನಡ್ಕೋತಾ ಇಲ್ಲ, ಸರಿಯಾಗಿ ನಡ್ಕೋಬೇಕು ಅನ್ನೋದನ್ನ ತಾಯಿ ತಂದೆಗಳು ಗಮನಿಸಬೇಕು ಅನ್ನೋಂಥ ಅಪೇಕ್ಷೆ ಆ ಹೆಣ್ಮಗಳದು. ಆ ದಿಕ್ಕಲ್ಲಿ ನೋಡೋಣ ಏನಾಗುತ್ತೆ.
ಅಲ್ಲ, ಇವತ್ತಿನ ಸಭೆ ಅದಕ್ಕೆಲ್ಲ ಒಂದು ಇದಾಗ್ತದ ಅಂತ.
ಸರಿ ಆಗುತ್ತಾ?
ನನಗೆ ಗೊತ್ತಿಲ್ಲ ಅಂತ ಅದಕ್ಕೆ ಕೇಳ್ತೀನಲ್ಲ, ಅವ್ರು ಕೇಳಿದ ಪ್ರಶ್ನೆ ಬೇರೆ, ನೀವು ಕೇಳ್ತಾ ಇರೋಂಥ ಪ್ರಶ್ನೆ ಬೇರೆ.
ಅಲ್ಲ,
ಅಲ್ಲ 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 ಸರಿ ಆಗುತ್ತಾ ಅಥವಾ ಕೊಟ್ಟೆಣ್ಣು?
ನೋಡ್ರಿ, ನಾನು ಅದಕ್ಕೆ ಹೇಳ್ತೀನಿ, ಭಾರತೀಯ ಈ ಘಟನೆ ಹೇಳ್ತಿಲ್ಲ ನಾನು. ಭಾರತೀಯ ಜನತಾ ಪಾರ್ಟಿ ಇವತ್ತು ನಿನ್ನೆ ಐದು ವರ್ಷ ಹತ್ತು ವರ್ಷದಲ್ಲಿ ಯಾರೋ ನಾಲ್ಕು ಜನ ಕಟ್ಟಿದ ಪಕ್ಷ ಅಲ್ಲ. ಲಕ್ಷಾಂತರ ಜನ ರಕ್ತವನ್ನ ಬೆವರು ರೂಪದಲ್ಲಿ ಸುರಿಸಿ ತಪಸ್ ಮಾಡಿ ಕಟ್ಟಿರಂತ ಪಾರ್ಟಿ. ಏನೂ ಇಲ್ಲ, ಒಂದು ಗ್ರಾಮ ಪಂಚಾಯತಿ ಸದಸ್ಯ ಗೆಲ್ಲೋದು ಕಷ್ಟ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅನೇಕ ರಾಜ್ಯಗಳಿಗೆ ಪಕ್ಷ ಅಧಿಕಾರದಲ್ಲಿ ಬಂದಿದೆ. ಈ ದೇಶದ ಪ್ರಧಾನಮಂತ್ರಿ ಅಧಿಕಾರಕ್ಕೆ ಬಂದಿದ್ದಾರೆ ಸ್ವಯಂ ಸೇವಕರು. ಇದಕ್ಕೆ ಕಾರಣ ಲಕ್ಷ ಲಕ್ಷ ಜನರ ತಪಸ್ ಕಾರಣ. ಈ ತಪಸ್ಸಿನಿಂದ ಅಲ್ಲೊಬ್ರು ಇಲ್ಲೊಬ್ರು ನಾಲ್ಕು ಜನ ಮಾಡ್ತಾ ಇರೋಂಥ ಅನ್ಯಾಯನ ಆ ತಪಸ್ಸಿಗೆ ಬೆಲೆ ಇದ್ದೇ ಇದೆ, ಈ ಸರಿ ಹೋಗೇ ಹೋಗುತ್ತೆ. ಇದರಲ್ಲಿ ನಾನು ಮನ ಬೇಡ
ತಂದೆ ಮಗನ ಮೇಲೆ ಸಿಟ್ಟು ಕಡಿಮೆ ಆಗಿದೆ ಏನು ಸರ್?
ಆ ನೋಡ್ರಿ, ನೋಡೋಣ.
ತಂದೆ ಮಗನ ಮೇಲೆ ಸಿಟ್ಟು ಏನಾದ್ರು ಕಡಿಮೆ ಆಗಿದೆಯಾ?
ಅದಕ್ಕೆ ನಾನು ಹೇಳ್ತೀನಲ್ಲ, ಕಾಲ ಕೂಡ್ ಬಂದಾಗ ಸರಿ ಇದೆಯೋ ಸರಿ ಇಲ್ವೋ ಗೊತ್ತಾಗುತ್ತೆ.
ಸರ್, ಈಗ ತವ್ರ ಮನೆಗೆ ಹೋಗ್ಲಾರ್ದ ಹೆಣ್ಣು ಇಲ್ಲ, ಆದ್ರೆ ತವ್ರ ಮನೆಯಿಂದನೇ ಕರಿಬೇಕಂತ ಅಪೇಕ್ಷೆನೂ ಇರುತ್ತೆ.
ನಾನು ಇಲ್ಲ ಅಂದಿಲ್ರಿ, ಅವ್ರು ಕರಿಬೇಕು ಇವ್ರು ಕರಿಬೇಕು, ಮದುವೆ ಮುಂಜಿಗೆ ಅಣ್ಣ ಕರೆದಿಲ್ಲ ಅಂತ ಸಿಟ್ಟಿರುತ್ತೆ.
ಕೊಟ್ಟೆಣ್ಣು ಹೊರಗಂತೆ.
ನಾನು ಯಾವ ನಂಗೆ ನಾಲ್ಕು ಹೆಣ್ಮಕ್ಳು, ಯಾವ ಸಂದರ್ಭದಲ್ಲೂ ಕೊಟ್ಟ ಹೆಣ್ಣು ಹೊರಗಡೆ ಅಂತ ನಾನು ಒಪ್ಪಕ್ಕೆ ತಯಾರಿಲ್ಲ. ಆ ಹೆಣ್ಮಕ್ಳನ್ನೇ ಮನೆ ಗೃಹಲಕ್ಷ್ಮಿಗಳು
ಅಲ್ಲ, ಅಣ್ಣಂದ್ರೆ ಹಂಗೆ ತಿಳ್ಕೊಬಾರ್ದು, ಕೊಟ್ಟೆಣ್ಣು ಹೊರಗೆ.
ಅನ್ಕೋಬೇಕು ಅವರು. ಅವ್ರ ನನ್ನ ಮಗ ಇಲ್ಲೇ ಕೂತಾನೆ, ಹಂಗೆ ನಡ್ಕೋತೀನಿ ನನ್ನ ಮಗನೂ ಕೂಡ. ನಾಲ್ಕು ಹೆಣ್ಮಕ್ಳು ಕೊಟ್ಟು ಹೊರಗೆ ಕಳ್ಸಿ ಅಂತಂತೆಲ್ಲ ಸ್ವಂತ ನಮ್ಮ ಅಕ್ಕ ತಂಗಿಯರು, ಅವ್ರು ನಮ್ಮ ಮನೆ ಆಸ್ತಿ ಅಂತ ನನ್ನ ಮಗನೂ ಅನ್ಕೊಂಡಿದ್ದಾನೆ.
ಕರೆಕ್ಟ್ ಸರ್, ನಿಮ್ಗೆ ಆ
ಅಲ್ಲ ಸರ್, ನಿಮ್ಮ ನಿಮ್
ಇಡೀ ಹಿಂದೂ ಸಮಾಜ ಹಂಗೆ ಅನ್ಕೊಂಡಿದೆ.
ನಿಮ್ಗೆ ಆ ಸಂಸ್ಕಾರ ಐತೆ.
ಅಲ್ಲ, ನಿಮ್ಮಂಗೆ ಅವ್ರು ತಿಳ್ಕೊ
ಆ
ಅಲ್ಲ, ನಿಮ್ಗೆ ಆ ಸಂಸ್ಕಾರ ಐತೆ, ಅವ್ರಿಗೆ ಆ
ನಡ್ಕೋಬೇಕಲ್ಲ, ನಿಮ್ಮಂಗೆ ಅವ್ರು ನಡ್ಕೋಬೇಕಲ್ಲ,
ಏನ
ಸಂಸ್ಕಾರ ಇರ್ಬೇಕಲ್ಲ.
ನಿಮಗ್ ಪ್ರೀತಿ ಇದೆ ಸರ್, ನಿಮಗ್ ಪ್ರೀತಿ ಇದೆ.
ನಿಮ್ಮಂಗೆ ಅವರು ನಡ್ಕೋಬೇಕಲ್ಲ.
ನಮ್ಮಂಗೆ ಅವ್ರಿಗೆ ಇವತ್ತಿಲ್ಲ ನಾಳೆ ಬುದ್ಧಿ ಬರುತ್ತೆ. ಅವ್ರು ತಿಳ್ಕೊಂಡಿಲ್ಲ ಅಂತ ನೀವು ಅನ್ಕೊಂಡಿದ್ರಲ್ಲ, ಬುದ್ಧಿ ಬಂದೇ ಬರುತ್ತೆ. ಬುದ್ಧಿ ಕಲಿಸ್ತಾರೆ ಜನ. ಯಾಕೆಂತಂದ್ರೆ ಈಗ ಶಿವಮೊಗ್ಗ ಜಿಲ್ಲೆ ಒಂದೇ ಉದಾಹರಣೆ, ಪೂರ್ಣ ನಾನು ಇಡೀ ರಾಜ್ಯಕ್ಕೆ ದೇಶಕ್ಕೆ ಹೋಗಲ್ಲ. ನೂರ ರಾಜ್ಯಕ್ಕೆ ಹೋಗಿದ್ರೆ ನೂರ ಎಂಟರ ತನಕ ನಾವು ಗೆದ್ದಿದ್ವಿ, ಅರವತ್ತಾರಕ್ಕೆ ಬಂದ್ವಿ. ಇಪ್ಪತ್ತೈದು ಸ್ಥಾನ ಎಂ ಪಿ ಗೆದ್ದಿದ್ವಿ, ಒಂಬತ್ತು ಸೀಟ್ ಕಳ್ಕೊಂಡ್ವಿ. ನಾಲ್ಕು ಎಂ ಎಲ್ ಸಿನಲ್ಲಿ ಮೂರು ಎಂ ಎಲ್ ಸಿ ಕಳ್ಕೊಂಡ್ವಿ. ಶಿವಮೊಗ್ಗ ಜಿಲ್ಲೆನಲ್ಲೇ ಕೆ ಎಂ ಎಫ್ ನಿರ್ನಾಮ ನಮ್ಮ ಕೈಲಿತ್ತು, ಡಿ ಸಿ ಸಿ ಬ್ಯಾಂಕ್ ನಮ್ಮ ಕೈಲಿತ್ತು ನಿರ್ನಾಮ, ಶಿಕಾರಿಪುರದಲ್ಲಿ ಶಿರಾಳಕೊಪ್ಪ ನಿರ್ನಾಮ. ಬುದ್ಧಿ ಬರಬೇಕು ಅಂತಿದ್ರೆ ಇನ್ಯಾವ ರೂಪದಲ್ಲಿ ಬರಬೇಕು? ಅದಕ್ಕೋಸ್ಕರ ಬುದ್ಧಿ ಬರುತ್ತೆ, ಬುದ್ಧಿ ಬರಲ್ಲ ಅಂತ ನಾನು ಹೇಳಿಲ್ಲ. ಬುದ್ಧಿ ಕಲಿಸೋದಕ್ಕೆ ಮೇಲೆ ಅನೇಕ ಪ್ರಯತ್ನ ನಡೆಸ್ತಾ ಇದ್ದಾರೆ. ನಾನು ಆರಂಭ ಮಾಡಿದ್ದೆ, ಈಗ ಯತ್ನಾಳು ಅವ್ರ ಸ್ನೇಹಿತರೆಲ್ಲ ಮುಂದುವರಿಸಿದ್ದಾರೆ. ನೋಡೋಣ ಇದೆಲ್ಲ ಎಲ್ಲೆಲ್ಲಿ ಹೋಗುತ್ತೆ.